Hello everyone, welcome to my channel. ಈ ಪ್ಲೇಸ್ ಎಷ್ಟು ಜನಕ್ಕೆ ಗೊತ್ತು? ಇದು ಘಾಟಿ ಸುಬ್ರಹ್ಮಣ್ಯೇಶ್ವರ ಟೆಂಪಲ್, ದೊಡ್ಡಬಳ್ಳಾಪುರ ಡಿಸ್ಟಿಕಲ್ಲಿದೆ ಇದು. ಬ್ಯಾಂಗ್ಳೂರಿಂದ 70 ಕಿಲೋಮೀಟರ್ ಅಷ್ಟೇ. ನಾವು ಬೆಳಿಗ್ಗೆನೇ ಹೋಗಿದ್ವಿ. ಬೆಳಿಗ್ಗೆ ಹೋದರೆ ಬೇಗ ದರ್ಶನ ಆಗುತ್ತೆ. ಇಲ್ಲಿ ನಮ್ಮ ಮನೆಯವರು, ನಮ್ಮ ಅಣ್ಣ ಬಂದಿದ್ದರೆ ಅವ್ರ ಹತ್ರ ಮಾತಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು ಅವರು ಕೂಡ ಸಿಕ್ಕಿದ್ದು. ನಾನು, ಅಮ್ಮ ಮತ್ತು ನಮ್ಮ ತಮ್ಮ, ನಮ್ಮ ಮನೆಯವರು ಹೋಗಿದ್ವಿ ಈ ಟೆಂಪಲ್ಗೆ. ಇದು one of the famous temple ಅಂತಲೇ ಹೇಳ್ಬೋದು. ಇದು ನಾಗರ ಕಲ್ಗೆನೆ ತುಂಬ ಪ್ರಸಿದ್ಧ. ಫಸ್ಟ್ ಬಂದು ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ಆದರೆ ಇದು ಸೆಕೆಂಡ್ ಪ್ಲೇಸಲ್ಲಿದೆ ಘಾಟಿ ಸುಬ್ರಹ್ಮಣ್ಯೇಶ್ವರ ಟೆಂಪಲ್. ನಾವು ಹಾಗೆ ತೆಂಗಿನಕಾಯಿ ಎಲ್ಲ ಒಡೆಸಿ ಹಾಗೆ ಅಲ್ಲಿ ಅರ್ಚನೆ ಎಲ್ಲ ಮಾಡಿಸಿದ್ವಿ. ಬೆಳಿಗ್ಗೆ ಹೋಗಿರೋದ್ರಿಂದ ಜನ ಯಾರೂ ಇರಲಿಲ್ಲ. ಆ ಘಾಟಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಎಲ್ಲರಿಗೂ ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತಾ ಇದ್ದೀನಿ. ನಾವು ಬೆಳಿಗ್ಗೆ ಹೋಗಿರೋದ್ರಿಂದ ಜನ ಯಾರೂ ಇರಲಿಲ್ಲ. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ಚೆನ್ನಾಗಿ ನೋಡ್ಕೊಂಡು ಬಂದ್ವಿ. ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳೆಲ್ಲ ಪ್ರಸಾದ ತಿಂತಿದ್ದಾರೆ ಇಲ್ಲಿ ಕುತ್ಕೊಂಡು. ನನ್ನ ಮಗ ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾನೆ. ಈ ಪ್ಲೇಸು, ಈ ಟೆಂಪಲ್ ನನಗೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ನನ್ನ ಲೈಫಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡ್ ಫಸ್ಟ್ ಬಂದಿರೋ ಟೆಂಪಲ್ ಅಂದರೆ ಇದೇನೆ. ಇಲ್ಲಿ ಏನಾದರೂ ಬೇಡ್ಕೊಂಡ್ರೆ ಅದು ನೆರವೇರುತ್ತೆ. ನನ್ನ ಲೈಫಲ್ಲಿ ಕೂಡ ನೆರವೇರಿದೆ. ನನಗೆ ಯಾವಾಗ ಮನ್ಸಿಗೆ ಬಂದರೆ ಆವಾಗೆಲ್ಲ ಬರ್ತಾ ಇರ್ತೀನಿ ನಾನು. ಇದು ನಮ್ಮ ಊರಿಗೆ ಕೂಡ ಹತ್ರ. ಹಾಗಾಗಿ ಊರಿಗೆ ಹೋಗಬೇಕಾದ್ರೆ ನಾವು ಈ ಟೆಂಪಲ್ಗೆ ಬಂದು ವಿಸಿಟ್ ಮಾಡಿ ಹೋಗ್ತೀವಿ. ಇಲ್ಲಿ ಸರ್ಪದೋಷ, ನಾಗದೋಷ ಈ ಥರ ಏನಾದರೂ ದೋಷ ಇರುತ್ತಲ್ಲ, ಇಲ್ಲಿ ಬಂದು ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ಹಾಗೆ ತುಂಬ ಚೆನ್ನಾಗಿರುತ್ತೆ ಈ ಪ್ಲೇಸು ನೋಡೋದಕ್ಕೆ ಕೂಡ. ಬೆಟ್ಟ ಗುಡ್ಡಗಳ ಮಧ್ಯೆ ಇದೆ ಇದು. ಇಲ್ಲಿ ಮದುವೆ ಎಲ್ಲ ಮಾಡ್ತಾರೆ, ಛತ್ರಗಳೆಲ್ಲ ಇದೆ ತುಂಬಾ. ಪ್ರತಿ ವರ್ಷ ಷಷ್ಠಿ ಹಬ್ಬಕ್ಕೆ ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಹಾಗೆ ಇಲ್ಲಿ ಎಷ್ಟು ನಾಗರಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಈ ನಾಗರಕಲ್ಲನ್ನೆಲ್ಲನೂ ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಏನಾದರೂ ಸಮಸ್ಯೆ ಇರೋರು ಬಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗೆ ಇಲ್ಲಿ ಕೋತಿಗಳು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿವೆ ಅಂತ. ಹಾಗೆ ಇಲ್ಲಿ ತುಂಬಾ ಚಿಕ್ಕ ಚಿಕ್ಕ ದೇವಸ್ಥಾನಗಳೆಲ್ಲ ಇದೆ ಹಿಂದೆ. ಇದು ಜನ ಜಾಸ್ತಿ ಇದ್ದರೆ ಓಪನ್ ಮಾಡಿರಲ್ಲ, ಜನ ಜಾಸ್ತಿ ಇಲ್ಲ ಅಂದರೆ ಮಾತ್ರ ಓಪನ್ ಮಾಡ್ತಾರೆ. ಇಲ್ಲಿಗೆ ಹೋಗಿ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಕೂಡ ಒಂದ್ಸರಿ ಹೋಗಿ ಬನ್ನಿ. ಇಲ್ಲಿ ತುಂಬ ಊರುಗಳಿಂದ ಬಂದು ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಉತ್ತ. ಈ ಪ್ಲೇಸ್ ಅಂತೂ ನನಗೆ ತುಂಬ ಮೆಮೊರೀಸ್ ಕೊಡುತ್ತೆ. ನನಗೆ ತುಂಬ ಇಷ್ಟವಾಗಿರೋ ಪ್ಲೇಸ್ ಇದು. ಈ ಹುತ್ತಕ್ಕೆ ಹಾಲಿನ ಅಭಿಷೇಕ ಎಲ್ಲ ಮಾಡ್ತಾರೆ. ಅಂದರೆ ಡೈರೆಕ್ಟಾಗಿ ನಾವೇ ಬಂದು ಹಾಲೆಲ್ಲ ಹಾಕ್ಬೋದು. ಹಾಗೆ ಈ ಕೋನೇರು ಕಾಣಿಸ್ತಿದೆ ಅಲ್ಲ, ಇದು ಬಂದು ಚರ್ಮ ರೋಗ ಆ ಥರ ಏನಾದರೂ ಇದ್ದರೆ ಅವ್ರಿಗೆ ಈ ನೀರಲ್ಲಿ ಸ್ನಾನ ಮಾಡಿಸ್ತಾರೆ. ಆಗ ಚರ್ಮ ರೋಗ ಎಲ್ಲ ನಿವಾರಣೆ ಆಗುತ್ತೆ ಅಂತ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು.
ಹಾಗೆ ಬಂದ್ವಿ ಆಚೆ. ಆಚೆ ಬಂದು ನಮ್ಮ ಮಗಳು ಲೋಟಸ್ ಬೇಕು ಅಂತ ಕೇಳ್ತಾ ಇತ್ತು. ನಾವು ಒಳಗಡೆ ಹೋಗ್ಬೇಕಾದ್ರೆ ಲೋಟಸ್ ಇರಲಿಲ್ಲ. ಅವಳಿಗೆ ಲೋಟಸ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವಳಿಗೂ ಒಂದು ಲೋಟಸ್ ಕೊಡಿಸಿದ್ವಿ. ಈ ಛತ್ರ ಕಾಣಿಸ್ತಿದೆ ಅಲ್ಲ, ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ ಅಂತೂ. ಹಾಗೆ ನಾವು ಬರಬೇಕಾದ್ರೆ ಇಲ್ಲಿ ಒಂದು ಕೆರೆ ಕಾಣಿಸ್ತು, ನಾವು ಬರೋ ರೋಡಲ್ಲೇ ಇರುತ್ತೆ. ಅಲ್ಲಿ ಕೂಡ ಇಳಿದು ಸ್ವಲ್ಪ ಹೊತ್ತೆಲ್ಲ ನೀರಲ್ಲಿ ಆಟ ಆಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಪ್ಲೇಸ್ ಅಂತೂ. ಸುತ್ತು ಗ್ರೀನರಿ, ಹಾಗೆ ಬೆಟ್ಟ ಗುಡ್ಡಗಳೆಲ್ಲ ಇದೆ. ನನಗೆ ನೀರಂದರೆ ತುಂಬಾ ಇಷ್ಟ, ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಹೊತ್ತು ಹೋಗಿ ಫೋಟೋಸ್ ಎಲ್ಲ ತಗೊಂಡು ಬಂದ್ವಿ. ಒನ್ ಡೇ ಪಿಕ್ನಿಕ್ ಥರ ಇರುತ್ತೆ, ಆರಾಮ್ಸೆ ಹೋಗಿ ಬರ್ಬೋದು. ಘಾಟಿ ಸುಬ್ರಹ್ಮಣ್ಯೇಶ್ವರ ಟೆಂಪಲ್ಗೆ ಬೆಳಿಗ್ಗೆನೇ ಹೋದರೆ ನಮಗೆ ಬೇಗ ದರ್ಶನ ಆಗುತ್ತೆ. ಇಲ್ಲ 3 ಗಂಟೆ ಮೇಲೆ ಹೋದರೂ ಕೂಡ ದರ್ಶನ ಬೇಗನೆ ಆಗುತ್ತೆ. ಮಿಡಿಲಲ್ಲಿ ತುಂಬ ಜನ ಇರ್ತಾರೆ. ನೀವು ಬೆಳಿಗ್ಗೆನೇ ಹೋದರೆ ಹಾಗೆ ಅಲ್ಲಿ ಸುತ್ತಮುತ್ತ ಇರೋ ಪ್ಲೇಸ್ ಎಲ್ಲ ನೋಡ್ಕೊಂಡು ಬರ್ಬೋದು. ಆದರೆ ಇಲ್ಲಿ ಈಗ ನಾಗರ ಪ್ರತಿಷ್ಠಾಪನೆ ಮಾಡ್ತಿಲ್ಲ, ಯಾಕಂದರೆ ಜಾಗ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನಾನು ನೀರಲ್ಲಿ ಆಟ ಆಡ್ಕೊಂಡು ಬಂದೆ. ನನಗೆ ನೀರಂದರೆ ತುಂಬ ಇಷ್ಟ. ನೀರು ಕಾಣಿಸಿದೆ ಅಂದರೆ ನಾನು ಅಲ್ಲಿಗೆ ಒಂದು ವಿಸಿಟ್ ಮಾಡಲೇಬೇಕು. ನೀವು ಕೂಡ ಈ ಕಡೆ ಬಂದಾಗ ಈ ಪ್ಲೇಸ್ಗೆ ಹೋಗಿ ಫೋಟೋಶೂಟ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಕೋಗಿಲೆ ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೀವೇ ಕೇಳಿಸ್ಕೊಳ್ಳಿ. ಈ ಥರ ಕೋಗಿಲೆ ಸೌಂಡ್ ಮಾಡಬೇಕಾದ್ರೆ ಎಷ್ಟು ಜನ ಮತ್ತೆ ರಿಟರ್ನ್ ಕುಹು ಕುಹು ಅಂತ ಕರಿತೀರಾ? ಕಾಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆ ಥರ ಕರಿಬೇಕು ಅಂದರೆ. ಹಾಗೆ ನಾವು ಬರೋ ರೋಡಲ್ಲಿ ರೈಲ್ವೆ ಗೇಟ್ ಹಾಕಿದ್ರು, ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲಿ ವೆಯ್ಟ್ ಮಾಡಿದ್ವಿ. ಎಷ್ಟು ಜನಕ್ಕೆ ನೆನಪಿದೆ ಚಿಕ್ಕ ವಯಸ್ಸಲ್ಲಿ ಟ್ರೈನ್ ಹೋಗ್ಬೇಕಂದ್ರೆ ಬಾಯ್ ಬಾಯ್ ಅಂತ ಹೇಳೋದು? ಹಾಗೆ ನನ್ನ ಮಗಳು ಕೂಡ ಇಲ್ಲಿ ಮಾಡ್ತಿದ್ದಾಳೆ. ನನಗಂತೂ ನನ್ನ ಚಿಕ್ಕ ವಯಸ್ಸಲ್ಲಿ ನೆನಪು ಬಂತು, ನಾವು ನಮ್ಮ ಚಿಕ್ಕಮ್ಮ ಊರಿಗೆ ಹೋಗ್ಬೇಕಾದ್ರೆ ರೈಲ್ವೆ ರೋಡಿಗೆ ಬಂದು ಈ ಥರ ಬಾಯ್ ಹೇಳ್ತಾ ಇದ್ವಿ ಟ್ರೈನ್ಗೆಲ್ಲನೂ. ಹಾಗೆ ಬರ್ತಾ ದೊಡ್ಡಬಳ್ಳಾಪುರದಲ್ಲಿ ಟಿಫನ್ ಎಲ್ಲ ಮಾಡ್ಕೊಂಡು ಬಂದ್ವಿ. ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ like, share, subscribe my channel. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.